ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲಿಗೂ ಧನ್ಯವಾದಗಳು. ಖಂಡಿತ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನನ್ನು ಒತ್ತಿ. ನನ್ನ ನೆಕ್ಸ್ಟ್ ಅಪ್ಲೋಡ್ ಮಾಡಿದ ವಿಡಿಯೋದು ನೋಟಿಫಿಕೇಷನ್ ಖಂಡಿತ ನಿಮಗೆ ಬರುತ್ತೆ. ನಾನಿವತ್ತು ನಿಶಿ ಸ್ಟೋರಿಗೆ ಹೊರಟಿದ್ದೇನೆ. ಯಾಕೆ ಅಂತ ಅನ್ಕೋತಿದ್ದೀರಾ? ಥಿಂಗ್ಸ್ ತರಕ್ಕಂತೂ ಖಂಡಿತ ಅಲ್ಲ. ನಿಶಿ ಸ್ಟೋರ್ ಬಂದುಬಿಟ್ಟು ನಮ್ಮದೊಂದು ಸಣ್ಣ ಅಂಗಡಿ. ನಾನು ಮತ್ತು ನನ್ನ ಯಜಮಾನ್ರು ಅಂಗಡಿನ ನೋಡ್ಕೋತಾ ಇರ್ತೇವೆ. ಯಜಮಾನ್ರು ಇಲ್ಲದ ಟೈಮಲ್ಲೆಲ್ಲ ನಿಶಿ ಸ್ಟೋರಿಗೆ ನಾನು ಹೋಗ್ತಾ ಇರ್ತೇನೆ. ನಿಶಿ ಸ್ಟೋರಲ್ಲಿ ಏನೆಲ್ಲ ಇದೆ, ನಿಶಿ ಸ್ಟೋರ್ ಎಷ್ಟು ಸಣ್ಣದ ದೊಡ್ಡದ, ಖಂಡಿತ ನೀವು ವಿಡಿಯೋನ ಕೊನೆ ತನಕ ನೋಡಿ, ತೋರಿಸ್ತೇನೆ. ನಮ್ಮ ಮನೆಯಿಂದ ನಿಶಿ ಸ್ಟೋರಿಗೆ ವಾಕ್ ಆದರೆ ಒಂದು 10 ನಿಮಿಷ. ನೋಡಿ, ಕಾಫಿ ತೋಟದ ಮಧ್ಯದಲ್ಲಿ ದಾರಿ ನಡ್ಕೊಂಡು ಹೋಗಲಿಕ್ಕೆ ತೋರಿಸ್ತೇನೆ ನಾನು. ನಡ್ಕೊಂಡು ಹೋಗೋದು ಎಷ್ಟೊಂದು ನೇಚರ್ ಮಧ್ಯೆ ನಡ್ಕೊಂಡು ಹೋಗೋದು. ನಾನು ಯಾವಾಗಲೂ ನಡ್ಕೊಂಡು ಹೋಗ್ತಾ ಇರ್ತೇನೆ ಇಲ್ಲಿಂದ. ತುಂಬ ಖುಷಿ ಆಗೋದು ನನಗೆ ಈ ನೇಚರ್ ಮಧ್ಯದಲ್ಲಿ ಇರೋದಕ್ಕೆ. ಖಂಡಿತ ಮುಖಕ್ಕೆ ಬಿಸಿಲು ಸಹ ಬರ್ತಾ ಇದೆ ಕಾಣ್ತದೆ. ಫೋಟೋಸ್, ವಿಡಿಯೋಸ್ ಕ್ಲಿಯರ್ ಬಿಸಿಲಿಗೆ ಕಾಣ್ತಿಲ್ಲ ಅನ್ಕೋತೇನೆ. ನಿಶಿ ಸ್ಟೋರು ರೀಚ್ ಆದೆ ನಾನು. ನೋಡಿ, ನಮ್ಮ ನಿಶಿ ಸ್ಟೋರು. ತಾಜಾ ತಾಜಾ ತರಕಾರಿಗಳು ನಮ್ಮ ನಿಶಿ ಸ್ಟೋರಲ್ಲಿ. ಎಲ್ಲ ಇಲ್ಲೇ ಆಸುಪಾಸಿನಲ್ಲಿ ಬೆಳೆದಿರೋ ತರಕಾರಿಗಳು ನಮ್ಮದು. ನೋಡಿ, ಎಲ್ಲ ಐಟಮ್ಸ್ಗಳು ಸೆಟ್ ಮಾಡಿ ನಮ್ಮ ಯಜಮಾನರು ಆಲ್ಮೋಸ್ಟ್ ಇದನ್ನ ಸೆಟ್ ಮಾಡಿ ಇಡೋದೇ ಅವರು. ದುಡ್ಡಿಲ್ಲದಿದ್ದರೆ ಗೂಗಲ್ ಪೇ ಮಾಡಿ, ಸ್ಕ್ಯಾನರ್ ರೆಡಿ ಇದೆ ನಮ್ಮ ನಿಶಿ ಸ್ಟೋರಲ್ಲಿ. ಎಲ್ಲ ಕಡೆ ಸ್ಕ್ಯಾನರ್ಗಳ ಹಾವಳಿ ಈಗ, ಯಾರ ಕೈಯಲ್ಲೂ ದುಡ್ಡಿಲ್ಲ. ನೋಡಿ, ಕಡಲೆ. ಒಂದು ಟೈಮಲ್ಲಿ ಕಡಲೆ ಎಲ್ಲ ತುಂಬ ಫೇಮಸ್. ಯಾವುದೆಲ್ಲ ಶ್ಯಾಂಪು ಬೇಕು ನಿಮಗೆ, ಖಂಡಿತ ನಮ್ಮ ನಿಶಿ ಸ್ಟೋರಲ್ಲಿ ಸಿಗತ್ತೆ. ಸ್ನ್ಯಾಕ್ಸ್, ಬಿಸ್ಕೆಟ್ ಸ್ವಲ್ಪ ಖಾಲಿ ಖಾಲಿಯಾಗಿದೆ. ಇವತ್ತು ಬುಧವಾರ ಆದ ಕಾರಣ ಎಲ್ಲ ಲೈನ್ ಗಾಡಿಗಳು ಬಂದು ತುಂಬಬೇಕಷ್ಟೇ. ಸ್ವಲ್ಪ ಖಾಲಿ ಖಾಲಿ ಅನಿಸ್ತಿದೆ. Bru coffee, Nescafe coffee powder ಎಲ್ಲ ರೆಡಿ ಇದೆ. ಮತ್ತೆ ನೋಡಿ, ಎಲ್ಲ ಕಾಳುಗಳು, ಬೇಳೆಗಳು ಎಲ್ಲ ರೆಡಿ ಇದೆ. ಟೈಮ್ ಪಾಸಿಗೆ ನಮ್ಮಲ್ಲಿ ರೇಡಿಯೋ ಕೂಡ ಇದೆ. ನಾನಂತೂ ಶಾಪಲ್ಲಿದ್ದ ಟೈಮಲ್ಲೆಲ್ಲ ರೇಡಿಯೋ ಕೇಳ್ತಾ ಇರ್ತೇನೆ. ಮಸಾಲೆಗಳು ಅಜ್ಮಿ, ಆಚಿ, ನಿಸರ್ಗ, MTR, ಯಾವುದುಂಟು ಯಾವುದಿಲ್ಲ ನಮ್ಮ ನಿಶಿ ಸ್ಟೋರಲ್ಲಿ. ನೋಡಿ, ಎಲ್ಲ ಪುಸ್ತಕಗಳು. ನಮ್ಮ ಶಾಪ್ ಪಕ್ಕ ಒಂದು ಸ್ಕೂಲ್ ಇದ್ದ ಕಾರಣ ಆಲ್ಮೋಸ್ಟ್ ಎಮರ್ಜೆನ್ಸಿಗೆಲ್ಲ ಬುಕ್ಸ್ಗಳನ್ನ ತಂದಿಡ್ತೇವೆ ನಾವು ಮಕ್ಕಳಿಗೆ.
ಪೌಡರ್, ಅಕ್ಕಿ ಪೌಡ್ರು ಮತ್ತು ಪತ್ತಲ್ ಪೌಡ್ರು ಮತ್ತು ತುಂಬ ಪೌಡರ್ಗಳು ಇದೆ. ಫ್ರಿಜ್, ಬೇಸಿಗೆಗಾಲದಲ್ಲಿ ಕೂಲ್ ಕೂಲ್ ಆಗಿರಿ ಅಂತ ಜ್ಯೂಸ್ಗಳು, ಹಾಲು, ಮೊಸರು ಎಲ್ಲ ಸಿಗತ್ತೆ. ಬಕೆಟ್ಗಳು ನೋಡಿ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೇನೆ. ಫಸ್ಟ್ ಟೈಮ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಖಂಡಿತ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೇನೆ. ನಿಮ್ಮ ಪ್ರೀತಿಯ ಜ್ಯೋತಿ. ನಮಸ್ಕಾರ.